ಯಾವುದನ್ನು ಕಲಿಯೋದಾದ್ರೂ ಶ್ರದ್ಧಾಪೂರ್ವಕ. ಸುಮ್ಮನೆ ಎಲ್ಲದಕ್ಕೂ ನಾನು ಟ್ಯೂಷನಿಗೆ ಹೋಗ್ತೀನಿ, ನಾನು ಅಲ್ಲಿಗೆ ಹೋಗಿದ್ದೆ ಇಲ್ಲಿಗೆ ಹೋಗಿದ್ದೆ, ಮೃದಂಗ ಕಲಿತೆ, ತಬಲಾ ಕಲಿತೆ, ವೈ ಎಲ್ಲ ಚೂರು ಚೂರು ಹೀಗೆ ಮಾಡಿದರೆ ಯಾವುದೂ ಬರೋದಿಲ್ಲ. ಹಲವು ದೇವ್ರ ನಂಬರಿ ಗುರುದಾಸ್ ಕೆಟ್ಟ ಅಂತನೋ ಹಾಗೆ ಎಲ್ಲದನ್ನು ಮಾಡ್ತೀನಿ ಅಂತಂದರೆ ಆಗೋದೂ ಇಲ್ಲ. ಯಾವುದಾದ್ರೂ ಸರಿಯಾದಂತಹ ಒಂದು ಮಾರ್ಗವನ್ನು ಅನುಸರಿಸಿ ಅದನ್ನು ಗುರಿ ಮುಟ್ಟೋ ತನಕನೂ ಬಿಡದೇ ಇದ್ದರೆ ಸಾಧ್ಯ ಸಾಧನೆಯಾಗತ್ತೆ. ಶ್ಯಾಮಲ ತುಂಬ ಏನು ಗೌರಿಶಂಕರ ಶಿಖರಕ್ಕೆ ಏರಿಸಿ ನನ್ನನ್ನು ಹೊಗಳಿದ್ದು, ನನಗೆ ನಾನು ಅದಕ್ಕೆ ನಿಜವಾಗ್ಲೂ ಪಾತ್ರನಲ್ಲ, ಅರ್ಹನಲ್ಲ. ಪಾಪ ಗುರುಭಕ್ತಿ, ಅಪಾರವಾದ ಗುರುಭಕ್ತಿ. ಇದು ಅವರೇ ಹೇಳಿದ ಹಾಗೇನೆ ಇವತ್ತಿಂದಲ್ಲ, ಇದು ಐವತ್ತು ವರ್ಷಗಳ ಹಿಂದಿನ ಮಾತು. ಸರಿಯಾಗಿ ಅರ್ಕಲ್ಗೂಡಿನಲ್ಲಿ ಆ ಕಡೆ ಬೀದಿನಲ್ಲಿ ನಮ್ಮ ಮನೆ, ಈ ಕಡೆ ಬೀದಿಯಲ್ಲಿ ಇವ್ರ ಮನೆ, ಹಿಂದಿ ಹಿಂದಿನ ಮನೆ ಅಷ್ಟೇ. ಇವರಿಗೆ ಸದಾಕಾಲವೂ ಕೇಳ್ತಾ ಇತ್ತು, ಏನಾದ್ರು ಒಂದು ಪಾಠ ಮಾಡಲೇಬೇಕು, ಮಾಡ್ತಾ ಇದ್ದೆ, ಒಂದು ನಿಮಿಷವೂ ವೇಸ್ಟ್ ಮಾಡ್ತಾ ಇರಲಿಲ್ಲ. ಪ್ರಥಮ ಕಾವ್ಯ ಸಾಹಿತ್ಯ ಬಿ ಕಾಮ್ನಲ್ಲಿ ಎರಡು ವರ್ಷ, ಆಮೇಲೆ ಸಂಗೀತ, ಗಮಕ, ಎಲ್ಲದರಲ್ಲೂ ಯಾವುದನ್ನು ಕಲಿಸ್ತೀನಿ ಅಂದರೂ ಅದಕ್ಕೆ ಪಾತ್ರ ನಾನು ಬರ್ತೀನಿ, ನಾನು ಕಲಿತೀನಿ. ಆ ಉತ್ಸಾಹ ಮೊಳಕೆಯಿಂದಲೇ ಬಂದಿದೆ. ಯಾವುದನ್ನು ಕಲಿಸ್ತೀನಿ ಅಂದರೂ ನಾನು ಕಲಿತೀನಿ, ಅಷ್ಟೊಂದು ಶ್ರದ್ಧೆ. ಆದರೆ ಒಂದು ಶ್ಲೋಕ ಜ್ಞಾಪಕ ಆಗುತ್ತೆ, ಆಚಾರ್ಯ ಪಾದಮಾಧತ್ತೆ ಪಾದಂ ಶಿಷ್ಯಂ ಸ್ವಮೇಧಯ ಪಾದಂ ಅಭ್ಯಾಸೇನ ಪಾದಂ ಕಾಲಕ್ರಮೇಣ ವಾ ಅಂತ ಬೇರೆ ಹೇಳಿದ್ದಾರೆ ಅಲ್ಲಿ. ಯಾಕೆಂದ್ರೆ ಇದೆಲ್ಲ ನಂಗೆ ಅನುಭವವಾಗಿದೆ. ಈ ಈ ನಾಲ್ಕು ಪಾದಗಳು ಅನುಭವಕ್ಕೆ ಬಂದಿರೋ ಮಾತುಗಳು. ಸ್ವಾನುಭವ ತ್ರಿವೇಣಿ ಅಂತ ಒಂದು ಪುಸ್ತಕ ಓದಿದೆ, ಅದರಲ್ಲಿ ಇದೆಲ್ಲ ಅನುಭವಕ್ಕೆ ಬಂದಿದೆ. ಈಗ ಅದನ್ನು ಹೇಳ್ತಾ ಹೋದ್ರೆ ತುಂಬ ಹೊತ್ತಾಗ್ಬಿಡುತ್ತೆ. ಸ್ವಾನುಭವ ತ್ರಿವೇಣಿ ಅಂಥೇಳಿ ಮೇಲ್ಕೋಟೆಯ ಅರಿಯರ್ ಅಂಥೇಳಿ ಭಾರಿ ದೊಡ್ಡ ವಿದ್ವಾಂಸರು, ಅವರು ಸ್ವಾನುಭವ ತ್ರಿವೇಣಿ ಅಂತ ಒಂದು ಪುಸ್ತಕ ಬರೀ ಈ ರೀತಿ ಸಾ ಸುಭಾಷಿತಗಳು, ತಮ್ಮ ಅನುಭವದ ಸುಭಾಷಿತಗಳನ್ನು ಬರೆದು ಗೊರೂರಿನಲ್ಲಿ ವಾಸವಾಗಿದ್ದರು. ನಾನು ಗೊರೂರಿಗೂ ಪಾಠಕ್ಕೆ ಹೋಗ್ತಾ ಇದ್ದೆ, ಅಜಸ್ರವಾಗಿ ಪಾಠವೇ. ಹಾಗಾಗಿ ಅವರು ಅಲ್ಲಿ ನನ್ನ ಆ ಪುಸ್ತಕವನ್ನು ಕೊಟ್ಟರು. ಅದರಲ್ಲಿ ಓದಿದಾಗ ಎಲ್ಲವೂ ಪರಸ್ಪರ ತಾಳೆ ಆಗ್ತಾ ಇತ್ತು. ಓಹೋ, ನಮಗೂ ಇದು ಏಟು ಬೀಳೋದೇನೆ ಅಂತ. ಇರಲಿ, ಯಾವುದನ್ನು ಕಲಿಯೋದಾದ್ರೂ ಶ್ರದ್ಧಾಪೂರ್ವಕ. ಸುಮ್ಮನೆ ಎಲ್ಲದಕ್ಕೂ ನಾನು ಟ್ಯೂಷನಿಗೆ ಹೋಗ್ತೀನಿ, ನಾನು ಅಲ್ಲಿಗೆ ಹೋಗಿದ್ದೆ ಇಲ್ಲಿಗೆ ಹೋಗಿದ್ದೆ, ಮೃದಂಗ ಕಲಿತೆ, ತಬಲಾ ಕಲಿತೆ, ವೈ ಎಲ್ಲ ಚೂರು ಚೂರು ಹೀಗೆ ಮಾಡಿದರೆ ಯಾವುದೂ ಬರೋದಿಲ್ಲ. ಹಲವು ದೇವ್ರ ನಂಬರಿ ಗುರುದಾಸ್ ಕೆಟ್ಟ ಅಂತನೋ ಹಾಗೆ ಎಲ್ಲದನ್ನು ಮಾಡ್ತೀನಿ ಅಂತಂದರೆ ಆಗೋದೂ ಇಲ್ಲ. ಯಾವುದಾದ್ರೂ ಸರಿಯಾದಂತಹ ಒಂದು ಮಾರ್ಗವನ್ನು ಅನುಸರಿಸಿ ಅದನ್ನು ಗುರಿ ಮುಟ್ಟೋ ತನಕನೂ ಬಿಡದೇ ಇದ್ದರೆ ಸಾಧ ಸಾಧನೆ ಆಗತ್ತೆ. ಕಾಷ್ಠಾದ್ ಅಗ್ನಿರ್ಜಾಯತೆ ಮಧ್ಯಮಾನಾತ್ ಭೂಮಿಸ್ತೋಯಂ ಖನ್ಯಮಾನ ದದಾತಿ ಸೋತ್ಸಾಹಾನಾಂ ನಾಸ್ತ್ಯಸಾಧ್ಯಂ ನರಾಣಾಂ ಮಾರ್ಗಾರಬ್ಧ ಸರ್ವಯತ್ನಾ ಫಲಂತಿ ಅಂತ ನಮ್ಮ ಶ್ಯಾಮಲ ಇವರಿಗೆ ಹೇಳಿಸಿರೋ ಅಂಥ ಪದ್ಯ ಇದು. ಕಾಷ್ಠವನ್ನು ಸುಮ್ಮನೆ ಒಂದು ಎರಡು ಸ್ಕೇಲ್ ತೊಗೊಂಡು ಹೀಗೆ ಅಂದ್ಬಿಟ್ರೆ ಬೆಂಕಿ ಬರೋದಿಲ್ಲ. ಬೆಂಕಿ ಬರೋ ತನಕ ಉಜ್ಜಬೇಕು. ಈಗ ದೇವರು ಕಾಣೋದಿಲ್ಲ ಕಾಣೋದಿಲ್ಲ ಹೇಳಿದರು, ದೇವ್ರು ಕಾಣೋದಿಲ್ಲ. ಹೋ, ಇದಲ್ಲ, ಇಲ್ಲ, ಇವತ್ತಲ್ಲ, ನಿನ್ನೆ ನಿನ್ನೆ ಒಂದು ಸಭೆಯಲ್ಲಿ ಮಾತಾಡುವಂಥ ಸಂದರ್ಭ ಉಂಟು. ದೇವ್ರು ಕಾಣೋದಿಲ್ಲ, ಕಾಣೋವರೆಗೂ ನೀವು ಆ ಶ್ರದ್ಧೆ ಇಟ್ಕೊಂಡು ಮಾಡಬೇಕು. ಈಗ ಆತ್ಮ ಕಾಣೋದಿಲ್ಲ, ಆತ್ಮ ಇದೆ ಆತ್ಮ ಇದೆ ಅಂತ ಎಲ್ಲರೂ ಹೇಳ್ತಾರೆ. ಎಲ್ಲಿ ತೋರಿಸಿ ಅಂದರೆ ಏನೂ ತೋರ್ಸೋಕ್ಕಾಗೋಲ್ಲ. ಹೇಗೆ ನೋಡೋದು ಹೇಗೆ ಅಂತ. ಆದರೆ ಕಾಲಾವಕಾಶ ಬಹಳ ಕಡಿಮೆ ಇದೆ. ಬಹಳ ಹೇಳುವಂಥದ್ದು ವಿಚಾರಗಳು ನಿಮಗೆಲ್ಲ, ನೀವೆಲ್ಲ ಎಲ್ಲ ಅಗ್ರಗಣ್ಯರು ಇಲ್ಲಿ ಬಂದಿರ್ತ ಈ ಸಭೆಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ನನಗಿಂತ, ಯಾಕೆಂದ್ರೆ ಕಾಳಿದಾಸ ಹೇಳಿರೋ ಹಾಗೇನೆ ನಾನೇ ಭಾರಿ ವಿದ್ಯಾವಂತ ಅಂತ ಮೊದಲು ಅಂದ್ಕೊಂಡೆ. ಅಂದರೆ ನಾನು ಅಂದ್ರೆ ನಾನಲ್ಲ, ಯಾರು ಆಗಲಿ ಅಂದ್ಕೊಳ್ಳಿ. ಕೊನೆಯಲ್ಲಿ ನಾಲ್ಕು ಜನ ವಿದ್ವಾಂಸರ ಜೊತೆ ಹೋದ ಮೇಲೆ ಅವರೆಲ್ಲ ಮಾತಾಡಿದ, ಈಗ ಇವರೆಲ್ಲ ಈ ಗಣ್ಯರುಗಳು ಮಾತಾಡಿದ್ದನ್ನು ನೋಡಿದರೆ ನನ್ನ ಹೇಗೂ ಕೊನೆ ಕೂರಿಸಿದ್ರು. ನಾನು ಕೊನೆನೇ ಕೊನೆಯೇ ಹೇಗೆ, ಅಯ್ಯೋ ಇಂತಿಂಥವ್ರ ಮುಂದೆ ನಾವು, ನನಗೆ ಆವಾಗಲೇ ಕಾಲು ನಡ್ಗೋಕೆ ಶುರುವಾಗಿತ್ತು. ಕೊನೆಗೆ ಬರೀ ಸನ್ಮಾನ ಅಂದರೆ ಬರೀ ಶಾಲು ಹೊದಿಸಿ ಬಿಟ್ಟುಬಿಟ್ರೆ ಸಾಕಪ್ಪ ಕೂತ್ಕೊಳ್ತೀನಿ, ಮಾತಾಡೋ ಇದು ತಂಟೆಗೆ ಹೋಗಲ್ಲ, ಕಾ ಕೈಕಾಲು ನಡುಗುತ್ತೆ ನಿಮ್ಮಂಥವ್ರ ಮುಂದೆ. ಆಗಲಿ, ಏನೋ ತಿಳಿದಿದ್ದು ಒಂದು ಎರಡು ತೊದಲು ನುಡಿಗಳನ್ನು ಹೇಳ್ತೇನೆ. ಕಾಷ್ಠಾದ್ ಅಗ್ನಿರ್ಜಾಯತೆ ಮಧ್ಯಮಾನಾತ್ ಭೂಮಿ ಸ್ತೋಯಂ ಖನ್ಯಮಾನಾದ. ಏನೋ ಒಂದು ಹತ್ತಡಿ ತೆಗೆದುಬಿಟ್ರೆ ನೀರು ಬರಬೇಕು ಅಂತೇನಿಲ್ಲ, ಎಲ್ಲೋ ಕೆಲವು ಕಡೆ ಬರಬಹುದು, ಯಾವುದೋ ಹಳ್ಳ ಕೊಳ್ಳಗಳಲ್ಲಿ. ಒಂಬೈನೂರು ಸಾವಿರ ಎರಡು ಸಾವಿರ ಅಡಿ ತೆಗೆದ್ರೂ ನೀರು ಬರದೇ ಇರುವಂಥದ್ದು ಇದೆ. ಅಂದರೆ ಅಲ್ಲೂ ಅಷ್ಟೇ, ಇನ್ನೂ ಆಳಕ್ಕೆ ತೆಗೆದ್ರೆ ಬರುತ್ತೆ. ಖನ್ಯಮಾನ ದದಾತಿ. ಹಾಗೆ ಸೋತ್ಸಾಹಾನಾಂ ನಾಸ್ತ್ಯಸಾಧ್ಯಂ ನರಾಣಂ, ಇದು ಅತ್ಯಂತ ಅಲ್ಲಿ ಅಂಡರ್ಲೈನ್ ಮಾಡ್ತಕ್ಕಂಥ ವಿಚಾರ. ಉತ್ಸಾಹ ಇರಬೇಕು, ಅದರ ಬಗ್ಗೆ ಶ್ರದ್ಧೆ ಇರಬೇಕು, ಗುರಿ ತಲುಪೋ ತನಕ ಬಿಡೋದಿಲ್ಲ ಅಂತ. ಈಗ ಹಲ್ಲಿಗೇನಾದರೂ ಒಂದು ಸಿಕ್ಕೊಂಡ್ಬಿಟ್ರೆ ನಾವು ಮಾತಾಡ್ತಾ ಇದ್ರೂ ಈಗ ಅಂತ ಇರುತ್ತೆ, ಅದು ಬಿಡೋದಿಲ್ಲ ನಾಲ್ಗೆ, ಅದು ಹೊರ ಹೋದ ಹೊರತು ಬಿಡೋದಿಲ್ಲ. ಹಲ್ಲಿಗೆ ಸಿಕ್ಕೊಂಡ್ಬಿಟ್ರೆ ಸಾಕು, ನಿಮಗೆಲ್ಲರಿಗೂ ಇದು ಜೀವನದಲ್ಲಿ ಅನುಭವ. ಅದು ಹೋದ್ಮೇಲೆ ಇನ್ನು ಹ್ಞೂ ಪರವಾಗಿಲ್ಲ, ಇನ್ನು ಮಾತಾಡ್ಬೋದು ಅಂತ. ಆ ತರಹ ಗುರಿ ಶ್ರದ್ಧೆ ಇರ್ತಕ್ಕಂಥ ವ್ಯಕ್ತಿ. ಸರಿ, ಇದೆಲ್ಲ ಆ ಪೂರ್ವದಲ್ಲಾಯಿತು, ಅರಕಲ್ಗೂಡಲ್ಲಿ ಇದ್ದಾಗ. ಇವ್ರು ಹೇಳಿದಾಗೇನೆ ಉದಯಾಸ್ತ ನಾನು ಯಾವಾಗಲೂ ಪಾಠ ಹೇಳ್ಕೊಡೋದು ಯಾವುದಾದ್ರೂ ಒಂದು ಹೇಳ್ಕೊಡ್ತಕ್ಕಂಥದ್ದೇ ಇಟ್ಕೊಂಡ್ಬಿಟ್ಟಿದ್ದೆ ಅಭ್ಯಾಸವನ್ನು. ಎಲ್ಲರೂ ಗುರುಗಳು ಗುರುಗಳು ಅಂತಲೇ ಅಂತ ಇದ್ದರು. ಯಾರೋ ಪಾಪ ನಮ್ಮೂರವರು ವರಾನ್ವೇಷಣೆಗೆ ಬಂದರು. ಒಂದು ದಿವಸ ನಮ್ಮ ಮನೇಲಿ ಉಳ್ಕೊಳ್ಳೋ ಸಂದರ್ಭ ಬಂತು. ಅವ್ರನ್ನ ಸುಮ್ಮನೆ ಊರು ಸುತ್ಕೊ ಅರ್ಕಲ್ಗೂಡು ತೋರಿಸ್ಕೊಂಬರೋಣ ಅಂತ ಹೊರಟೆ. ಮನೆ ಒಳಗಿಂದ ನುಗ್ಗಿ ನುಗ್ಗಿ ಹುಡುಗರು ಬರೋರು, ನಮಸ್ಕಾರ ಸರ್, ನಮಸ್ಕಾರ ಸರ್. ಅವರಿಗೆ ಆಶ್ಚರ್ಯ, ಇದೇನಿದು ಪ್ರತಿ ಮನೆಯಲ್ಲೂ ದೇವ್ರ ಉತ್ಸವ ಬಂದರೆ ಎಲ್ಲ ಇದು ಮಾಡ್ತಾರಲ್ಲ ಹಾಗೆ ನಮಸ್ಕಾರ ಸರ್ ನಮಸ್ಕಾರ ಸರ್ ಅಂತ ಅಂತ. ಅದು ಒಂದು ಹಳ್ಳಿ, ಆ ಈಗಿನ ಹಾಗೇನೆ ಶಿ ಶಿಷ್ಯರುಗಳು ಗಲ್ಲಿ ಬಿದ್ದು ಓಡ್ ಹೋಗೋದಿಲ್ಲ. ಅಲ್ಲಿ ಎಲ್ಲ ಅಷ್ಟೊಂದು ಪ್ರೀತಿ. ಹಾಗೆ ಇವರೆಲ್ಲ ನಮ್ಮನ್ನು ಅಲ್ಲಿ ತುಂಬ ಗೌರವದಿಂದ ಕಂಡರು, ನಮಗೂ ಪ್ರೋತ್ಸಾಹ ಸಿಕ್ತು. ಒಂದು ಹದಿನೆಂಟು ಇಪ್ಪತ್ತು ವರ್ಷ ಅಲ್ಲಿ ಅರ್ಕಲ್ಗೂಡಲ್ಲಿದ್ದೆ, ಒಳ್ಳೆಯ ಅನುಭವವಾಯಿತು. ಬಹಳ ಚೆನ್ನಾಗಿ ನಮಗೆ ಇದನ್ನು ಮಾಡಿದರು. ನಿಮಗೆ ಒಂದು ಇದನ್ನು ಹೇಳಿದೆ, ಈಗ ಆತ್ಮ ಕಾಣೋದಿಲ್ಲ, ಅದು ಹೇಗೆ ಕಾಣೋದು ಅಂತಂದರೆ ರತ್ನಾಕರ ವರ್ಣಿ ಬಹಳ ಚೆನ್ನಾಗಿ ಎಲ್ಲರಿಗೂ ಗೊತ್ತಾಗೋ ಹಾಗೆ ಆ ಇದನ್ನು ತೋರಿಸ್ಕೊಟ್ಟಿದ್ದಾನೆ. ಅರಿವಿಂದ ಈಕ್ಷಿಸಲಕ್ಕೂ ಆತ್ಮನಿರವಂ ದೇಹಂಬೊಲಿ ಕಣ್ಗೆ ತಾಂ ಗುರಿಯಾಗಂ ಶಿಲೆಯೊಳ್ ಸುವರ್ಣ ಮರಲೊಳ್ ಸೌರಭ್ಯಂ ಆಕ್ಷೀರದೊಳ್ ನರುನೈ ಆ ಕಾಷ್ಠದೊಳ ಅಗ್ನಿ ಇರ್ಪ ತೆರೆದಿಂದಿ ಮೆಯ್ಯೊಳೊಂದಿರ್ಪನೆನ್ ಅರಿದಭ್ಯಾಸಿಸ ಕಾಣ್ಗುಂ ಎಂದರಿಪಿದೈ ರತ್ನಾಕರಾಧೀಶ್ವರ ಅಂತ ಎಲ್ಲ ಹೇಳ್ತಾ, ಅದಕ್ಕೆ ಎಲ್ಲರಿಗೂ ತಿಳಿದವರೇನೆ, ಅದಕ್ಕೆ ಅರ್ಥ ಹೇಳೋಕೆ ಹೋದರೆ ಹೆಚ್ಚಾಗತ್ತೆ, ಇಷ್ಟು ಸಾಕು. ಈಗ ಈ ನಾದೋಪಾಸ ಇಲ್ಲಿ ಮುಂಬೈಯಲ್ಲಿ ಇದ್ದಾಗ ಅಲ್ಲಿಗೂ ಕೂಡ ನಮ್ಮ ಗುರುಗಳು ಬರಬೇಕು, ನಾವು ಅಷ್ಟರಲ್ಲೇ ಎಲ್ಲಿ ಬೆಂಗಳೂರಿಗೋ ಇಲ್ಲಿ ಬೇರೆ ಕಡೆ ಹೋಗ್ಬಿಡ್ತೀವೋ, ಒಂದು ಸಲ ಕರೆಸ್ಬೇಕು ಅಂಥೇಳಿ ಈಗ ಒಂದು ಮೂರ್ನಾಲ್ಕು ವರ್ಷಗಳಲ್ಲಿ ಮುಂಬೈಗೂ ಕೂಡ ನಮ್ಮನ್ನು ಕರೆಸಿ ಒಂದು ಮೂರು ದಿವಸ ಕಾರ್ಯಕ್ರಮ ಅಲ್ಲಿ ನಿರೂಪಣೆ ಮಾಡಿದರು. ಅಲ್ಲೂ ಕೂಡ ಅವರ ಮನೆಯಲ್ಲೂ ಒಂದು ದಿವಸ ನಮಗೆ ಈ ನಮ್ಮ ಮನೇಲಿ ಒಂದು ದಿವಸವಾದರೂ ಉಳ್ಕೋಬೇಕು ಅಂಥೇಳಿ. ನಿಜವಾಗ್ಲೂ ಶಿಷ್ಯೆ ಅಂತಂದರೆ ಏಕಮಾತ್ರ ಶಿಷ್ಯ, ಆ ಮಟ್ಟದ ಒಂದು ಗುರು ಭಾವನೆಯನ್ನು, ಒಂದು ಸದ್ಭಾವನೆಯನ್ನು ಹೊಂದಿರತಕ್ಕಂಥ, ಸುಮ್ಮನೆ ತೋರ್ಗೆ ತೋರಕ್ಕೆ ತೋರ್ಪ ಇದಕ್ಕೆ ನಾಟಕಕ್ಕೆ ಮಾಡ್ತಕ್ಕಂಥದ್ದಲ್ಲ, ನಾವು ಯಾವಾಗಲೂ ಗುರುಗಳ ಆಶೀರ್ವಾದವನ್ನು ಬಯಸ್ತಕ್ಕಂಥ ಈ ಶ್ಯಾಮಲಾ Shyamala Prakash ಇವರಿಗೆ ಈ ಇವರು ಏನೇನು ಉದ್ದೇಶ ಇಟ್ಕೊಂಡಿದ್ದಾರೋ ಮಾತಾಡಬೇಕು ಅಂತ ತುಂಬ ಮಾತಾಡಬಹುದು, ಆದರೆ ಬಹಳ ಕಾಲಾವಕಾಶ ಇದೆ, ಇನ್ನೂ ಎಷ್ಟೋ ಜನ ಮಾತಾಡೋರು ಇದ್ದಾರೆ. ಆದ್ದರಿಂದ ಎರಡೇ ಮಾತಿನಲ್ಲಿ ಮುಗಿಸ್ತೇನೆ. ಈ ಅವರ ಏನೇನು ಆಸೆ ಆಕಾಂಕ್ಷೆಗಳಿದೆಯೋ ಸಕಲವೂ ಕೂಡ ಸಿದ್ಧಿಯಾಗಲಿ. ಆ ಉಪಾಸನೆ ಅನ್ನೋ ಶಬ್ದ ಇದೆಯಲ್ಲ, ನಾದದ ಉಪಾಸನೆ, ಇವರು ಧಾತು ಮಾತು ಅಂತ ಹೇಳಿದರು. ಪ್ರಾರಂಭದಲ್ಲೇ ಕಾಳಿದಾಸ ಇದು ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತೀ ವರ್. ಅಲ್ಲಿ ವಾಕ್ ಅಂದ್ರೆ ಅಲ್ಲೊಂದು ಅರ್ಥ ಇರಲೇಬೇಕು, ಮಾತು ಅಂದರೆ ಅದು ಧಾತು. ಆ ಈಗ ಹೇಳಿದ್ರಲ್ಲ ಯಾವುದು ಮೊದಲು ಅಂತ, ಹಾಗೆ ಈ ಎಲ್ಲವನ್ನೂ ಅವರು ಉಪಾಸನೆ ಮಾಡಿ ಸಿದ್ಧಿಸ್ಕೊಳ್ಬೇಕು ಅನ್ನುವ ನಿಟ್ಟಿನಲ್ಲಿ ಮುನ್ನುಗ್ತಾ ಇದ್ದಾರೆ. ಅವರಿಗೆ ಸಕಲ ರೀತಿಯ ಶ್ರೇಯಸ್ಸು ಉಂಟಾಗಲಿ ಅಂತೇಳಿ ನನ್ನ ಪೂರ್ಣ ಹೃದಯದಿಂದ ಅವರನ್ನು ಆಶಿ ಆಶೀರ್ವದಿಸಿ ಅವರಿಗೆ ಸಂಪೂರ್ಣ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ವಿಜಯವಾಗಲಿ ಅಂಥೇಳಿ ಹಾರೈಸಿ ನನ್ನ ಈ ಒಂದು ಎರಡು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೇನೆ. ಶ್ರೀವಧುವಿನಂ ಬಗಜ ಕ್ರೋರಕಂ ಪೊರೆಯೇ ಭಕ್ತಾವಳಿಯ ಹೃತ್ಕುಮುದ ಕೋರಕಂ ಬಿರಿಯೇ ಜಗದೀವಲಯದಮಲ ಸೌಭಾಗ್ಯ ರತ್ನಾಕರಂ ಪೆರ್ಚಿನಿಂ ಮೇರೆವರಿಯೇ. ಆವಗಂ ಸರಸ ಕರುಣಾಮೃತದ ಕಲೆಗಳಿಂ ತೀವಿದಳೆನಗೆಯ ಬೆಳುದಿಂಗಳಂ ಪಸರಿಸುವ ದೇವಪುರ ಲಕ್ಷ್ಮೀ ರಮಣನಾಸ್ಯ ಚಂದ್ರನು ಆನಂದಮಂ ಯಮಗೀಯಲಿ. ಆವಗಂ ಲಕ್ಷ್ಮೀ ರಮಣನಾಸ್ಯ ಚಂದ್ರನು ಆನಂದಮಂ ನಮಗೀಯಲಿ.